ಮಲ್ಲಮ್ಮ ತಂದೆ ತಾಯಿಗಳ ಧರ್ಮ ಸಂಸ್ಕಾರದೊಳಗಿಂದ ಬೆಳೀತಕ್ಕಂಥ ಮಲ್ಲಮ್ಮ 7-8 ವರ್ಷದ ಬಾಲಕಿಯಾಗಿರ್ತಕ್ಕಂಥ ಪ್ರಸಂಗದ ಒಳಗ ತಂದೆ ತಾಯಿಗಳೆಲ್ಲ ಕೂಡಿ ಮಲ್ಲಮ್ಮ ನನ್ನ ಒಬ್ಬ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಆಶ್ರಯದೊಳಗಿಂದ ಬಿಡುತ್ತಾರೆ. ಯಾಕ ಮಲ್ಲಮ್ಮಳನ್ನ ಗುರುವಿನ ಆಶ್ರಯದೊಳಗಿಂದ ಬಿಡ್ತಾರ ಅಂತಕೊಂಡ ಕೇಳಿದ್ರೆ ಒಂದು ಮಾತು ನಾವೆಲ್ಲ ಚೆನ್ನಾಗಿ ಅಂದ ತಲೆಗಿಂದ ಇಟ್ಕೋಬೇಕು ಪುಣ್ಯಾತ್ಮರೇ. ಮನೆತನದೊಳಗ ನೋಡೋದ್ರಿಂದ ಬಡತನ ಇದೆ, ಆದ್ರೂ ಕೂಡ ಗುರುವಿನ ಆಶ್ರಯದೊಳಗಿಂದ ಮಲ್ಲಮ್ಮನನ್ನ ಬಿಡ್ತಾರೆ. ಆ ತಂದೆ ತಾಯಿಗಳು ಒಂದು ಅರ್ಥ ಮಾಡಿಕೊಂಡಿದ್ರು, ಮನೆತನದೊಳಗಿಂದ ರೊಕ್ಕ ಇರದೇ ಇದ್ರು ಪರವಾಗಿಲ್ಲ, ಮನೆತನದೊಳಗಿಂದ ಏನ್ರಿ ಬಂಗಾರ ಇರದೇ ಇದ್ರು ಪರವಾಗಿಲ್ಲ, ಆದ್ರೆ ನಮ್ಮ ಮನೆತನಕ್ಕಿಂತ ಶ್ರೀಮಂತಿಕೆ ಇರದೇ ಇದ್ರು ಪರವಾಗಿಲ್ಲ, ಆದ್ರ ಯಾವ ಶ್ರೀಮಂತಿಕೆ ಬೇಕು ಪ್ರತಿಯೊಬ್ಬ ಮನುಷ್ಯನಿಗೆ ತಿಳ್ಕೊಂಡ ಕೇಳಿದ್ರೆ ಧರ್ಮ ಸಂಸ್ಕಾರದ ಶ್ರೀಮಂತಿಕೆ ಅನ್ನತಕ್ಕಂಥದ್ದು ಮನೆತನದೊಳಗಿಂದ ಇರಬೇಕು. ಧರ್ಮ ಸಂಸ್ಕಾರದ ಮನೆತನ ಏನ್ರಿ ಮಕ್ಕಳಾಗಿ ಅಂದ ಬೆಳಿಬೇಕು. ನಾವೆಲ್ಲ ಸಂಸ್ಕಾರ ಅಂತಕ್ಕಂಥ ಬೇರೆ ರೀತಿಯಿಂದ ಸಂಸ್ಕಾರಗಳನ್ನು ಪಡೆಯೋದಲ್ಲ. ಹಾಗಾದ್ರೆ ನಾವು ಸಂಸ್ಕಾರ ಅಂತಕ್ಕಂಥ ಮನೆತನದಾಗಿಂದ ಬಡತನ ಇರಲಿ, ತಿನ್ನಾಕಿರ್ಲಿ, ಉಣ್ಣಾಕಿರ್ಲಿ, ಏನ್ರಿ ಏನು ಇರದೇ ಇದ್ರೂ ಪರವಾಗಿಲ್ಲ, ಆದ್ರ ಧರ್ಮ ಸಂಸ್ಕಾರ ಅಂತಕ್ಕಂಥದ್ದನ್ನು ಬೇಕು. ಧರ್ಮ ಸಂಸ್ಕಾರ ಇರದೇ ಇದ್ರ ಇವತ್ತು ನಾವೆಲ್ಲ ಈ ಪರಿಸ್ಥಿತಿ ಎದಕ್ಕೆ ಬರಕತ್ತದ ಅಂತಕೊಂಡ ಕೇಳಿದ್ರೆ ಎಷ್ಟೋ ಜನ ನಾನು ನಿನ್ನಿನ ವಿಷಯದ ಸಾಕಷ್ಟು ಜನ ಹೇಳಿದೆ ನಾನು ನಿಮಗೆ. ಏನ್ರಿ ತಂದೆ ತಾಯಿನ ಹೊಡಿತಕ್ಕಂಥ ಪರಿಸ್ಥಿತಿ, ತಂದೆ ತಾಯಿಗಿಂದ ಬೈತಕ್ಕಂಥ ಪರಿಸ್ಥಿತಿ, ತಂದೆ ತಾಯಿಗಳಿಗಿಂದ ಮನೆತನದಿಂದ ಹೊರಗಾಗ್ತಕ್ಕಂಥ ಪರಿಸ್ಥಿತಿ, ಇವೆಲ್ಲ ಯಾಕೆ ಬರ್ಲಕತ್ತವ ಅಂತಕೊಂಡ ಕೇಳಿದ್ರ, ಇವೆಲ್ಲ ಮಕ್ಕಳಿಂದ ದಾರಿ ಬಿಟ್ಟಂದ ಯಾಕೆ ತಿರುಗಲಕತ್ತಾರ ಅಂತಕೊಂಡು ಕೇಳಿದ್ರೆ ಆ ಮಕ್ಕಳಿಗೆ ನಾವು ಧರ್ಮ ಸಂಸ್ಕಾರ ಅಂತಕ್ಕಂಥ ಒಂದೇ ಒಂದು ಕಾರಣ ಏನ್ರಿ, ಧರ್ಮ ಸಂಸ್ಕಾರ ಇರ್ಲಾರ್ದಕ್ಕ ಮಕ್ಕಳಿಂದ ದಾರಿ ಬಿಡಕತ್ತಾವ ಅಷ್ಟೇ. ಮೊದಲನೇದಾಗಿರ್ತಕ್ಕಂಥದ್ದು ಗುರು ಹತ್ತುಕೊಂಡ್ರೆ ತಂದೆ ತಾಯಿ ಹತ್ತುಕೊಂಡು ಹೇಳ್ತಾರೆ. ಏನ್ರಿ ಮೊದಲನೇದಾಗಿರ್ತಕ್ಕಂಥ ಗುರು ಹತ್ತಿಕೊಂಡಂದ್ರ ಏನು ಗುರು ಒಂದು ಮಾತ್ರಕ್ಕೆ ಅಂದ ಕಾವಿ ಬಟ್ಟೆನೇ ಹಾಕಿರ್ಬೇಕು, ದೊಡ್ಡ ಮಠದ ಸ್ವಾಮಿನೇ ಆಗಿರ್ಬೇಕು ಅನ್ನುವಂಥದ್ದೇನಿಲ್ಲ. ಯಾವನಲ್ಲಿಂದ ಜ್ಞಾನ ಇರ್ತದಲ್ಲ ಏನ್ರಿ, ನಮಗೆ ಯಾವೆಂದ ಜ್ಞಾನ ಅಂತಕ್ಕ ನೀಡ್ತಾನಲ್ಲ ಏನ್ರಿ, ಸುಜ್ಞಾನ ಅಂತಕ್ಕಂಥ ಯಾರು ನೀಡ್ತಾರಲ್ಲ ಅವರನ್ನೇ ನಾವು ಗುರು ಅಂತನ್ಬೇಕೆ ಹೊರತಾಗಿ ಬಟ್ಟಿ ಮೇಗಂದ ಅಳತಿ ಮಾಡೋದಲ್ಲ. ಮೊದಲನೇದೇ ಆಗಿರ್ತಕ್ಕಂಥ ನೀವೇ ತಂದೆ ತಾಯಿನೇ ಗುರುಗಳು, ಆಮೇಲಿಂದ ಶಾಲಾ ಶಿಕ್ಷಕರಿಂದ ಗುರುಗಳು, ಆಮೇಲೆ ಮೂರನೇದಾಗಿರ್ತಕ್ಕಂಥ ನಾವು ಧರ್ಮ ಗುರುಗಳು. ತಿಳಿತ್ರೆ ಪ್ರತಿಯೊಬ್ಬನಿಗೆ ಕೂಡ ಮೂರು ಜನ ಗುರುಗಳು. ಆ ಮೂರು ಜನ ಗುರುಗಳಿಂದ ನಾವು ಏನು ಕಲಿಬೇಕಾಗ್ಯದ ಅಂತಕೊಂಡ ಕೇಳಿದ್ರೆ, ತಂದೆ ತಾಯಿಯಿಂದ ಮನೆತನದೊಳಗಿರ್ತಕ್ಕಂಥ ಏನ್ರಿ ಸಂಸ್ಕಾರ ಅಂತಕ್ಕಂಥ ಒಂದು ಕಡೆಗಿಂದ ಕಲ್ತ್ರೆ, ಇನ್ನೊಂದು ಕಡೆಗಿಂದ ಧರ್ಮ ಸಂಸ್ಕಾರವನ್ನ ಒಬ್ಬ ಗುರುವಿನಿಂದ ಕಲಿಬೇಕು. ಇನ್ನು ಮೂರನೇ ಸಂಸ್ಕಾರವನ್ನ ಅಕ್ಷರ ಸಂಸ್ಕಾರವನ್ನ ನಮ್ಮ ಶಿಕ್ಷಕರ ಕಡೆಯಿಂದ ಕಲಿಬೇಕು, ಆ ಗುರುಗಳಿಂದ ಕಲಿಬೇಕು.
ಈ ಮೂರು ಜನನು ಕೂಡ ಪೂಜ್ಯ ವ್ಯಕ್ತಿಗಳೇ. ಏನ್ರಿ, ಜಗತ್ತಿನೊಳಗೆ ನೀವು ಯಾವ ದೇವರುಗಳನ್ನ ಪೂಜೆ ಮಾಡ್ತೀರ ಇಲ್ಲೋ ಗೊತ್ತಿಲ್ಲ, ಈ ಬದುಕಿನ ಇರುವರೆಗೇನು ಕೂಡ ನೀವು ಯಾರನ್ನ ಪೂಜೆ ಮಾಡ್ಬೇಕಂದ್ರೆ ಈ ಮೂರು ಜನರನ್ನ ಏನ್ರಿ ನಿಮ್ಮ ಜೀವನ ಇರುವ ಪರ್ಯಂತರವಾಗಿನೂ ಕೂಡ ಈ ಮೂರು ಜನ ಗುರುಗಳನ್ನ ನಾವೆಲ್ಲರೂ ಕೂಡ ಪೂಜೆ ಮಾಡಲೇಬೇಕು. ಮಗಳಿಗಿಂದ ಧರ್ಮ ಸಂಸ್ಕಾರ, ಮನೆತನದಾಗಿಂದ ಬಡತನ ಇರುವಲ್ದಕ್ಕೆ ಪರವಾಗಿಲ್ಲ, ಮಗಳಿಗಿಂದ ಧರ್ಮ ಸಂಸ್ಕಾರ ಅಂತಕ್ಕಂಥ ಬೇಕು. ಅವತ್ತಿನ ದಿನಮಾನದೊಳಗಿಂದ ತಂದೆ ತಾಯಿಗಳು ಮಲ್ಲಮ್ಮಳಿಗೆ ಈ ಧರ್ಮ ಸಂಸ್ಕಾರವನ್ನ ನೀಡ್ಯಾರ ತಗೊಂಡಂದ್ರೆ ಅವಳ ಲಿಂಗೈಕ್ಯಳಾಗಿಂದ ಸುಮಾರಿಂದ ಎಷ್ಟು 12ನೇ ಶತಮಾನ ತಗೊಂಡಂದ್ರೆ 1000 ವರ್ಷ ಆಯ್ತು. 1000 ವರ್ಷದಿಂದನೂ ಕೂಡ ನಮ್ಮ ಮಲ್ಲಮ್ಮನ ಚರಿತ್ರೆಯನ್ನ ಇವತ್ತಿನ ತನಕ ನಾವು ಕೇಳ್ತೀವಿ ತಗೊಂಡಂದ್ರ ಅವಳು ಪಡೆದಿರ್ತಕ್ಕಂಥ ಧರ್ಮ ಸಂಸ್ಕಾರ ಎಂತ ಅದು ಏನ್ರಿ? ನಾವು ನೀವು ಸತ್ಯವತ್ತು ಕೂಡ ಮುಂದೆ ನಮ್ಮ ಮಕ್ಕಳಿಗೆ ಗೊತ್ತಿರಲ್ಲ ನಮ್ಮ ಹೆಸರು. ಯಾಕ್ರಿ ಗೊತ್ತಿರ್ತಾವೇನ್ರಿ? ನಾ ಕೇಳ್ತೀನಿ ನಿಮಗೆ, ನಿಮ್ಮ ಮುತ್ತೇನ ಹೆಸರೇನು? ಭಾಳ ಮಂದಿ ಹೇಳ್ತೀರಿ ಏನ್ರಿ? ನಿಮ್ಮ ಮುತ್ತೇನ ಹೆಸರು ಅಂದ ಮಲ್ಲಪ್ಪ ರೀ. ಅವ್ರ ಅಪ್ಪನ ಹೆಸರು ಸ್ವಲ್ಪ ಅಂದ ನೆನಪಿನಾಗಿದ್ದವ್ರಂದ ಅವ್ರ ಮುತ್ತೇನ ಹೆಸರನ್ನು ಹೇಳ್ತಾರೆ, ಅಜ್ಜನ ಹೆಸರು. ಅವ್ರ ಅಜ್ಜನ ತಂದೆ ಹೆಸರು ಏನಂತಕೊಂಡ್ರೆ ಇವತ್ತಿನ ತನಕ ಯಾರಿಗೂ ಕೂಡ ಗೊತ್ತಿಲ್ಲ. ಇವತ್ತ ಮಲ್ಲಮ್ಮ ಎಟ್ಟ 1000 ವರ್ಷ ಆಯ್ತು. 1000 ವರ್ಷದಿಂದ ಲಿಂಗೈಕ್ಯಳಾಗಿರ್ತಕ್ಕಂಥ ಮಲ್ಲಮ್ಮ, 1000 ವರ್ಷಗಳ ಹಿಂದೆ ಲಿಂಗೈಕ್ಯರಾಗಿರ್ತಕ್ಕಂಥ ಬಸವಣ್ಣವರಾಗಲಿ, ಶರಣರು, ಸಂತರು, ಇವರೆಲ್ಲ ಏನದಾರ ತಗೊಂಡ ಕೇಳಿದ್ರೆ ಇವರೆಲ್ಲ ಮಾಡಿರ್ತಕ್ಕಂಥ, ಅವ್ರು ಪಡ್ಕೊಂಡಿರ್ತಕ್ಕಂಥ ಧರ್ಮ ಸಂಸ್ಕಾರಗಳಿಂದ ಏನದ ತಗೊಂಡ ಕೇಳಿದ್ರೆ ಅವ್ರ ಹೆಸರು ಅಜರಾಮರವಾಗಿ ಸೂರ್ಯ ಚಂದ್ರರು ಎಲ್ಲಿವರೆಗೂ ಕೂಡ ಇರ್ತಾರೋ ಅಲ್ಲಿವರೆಗೂ ಅವರ ಕೀರ್ತಿ, ಅವ್ರು ಮಾಡಿರ್ತಕ್ಕಂಥ ಸಾಧನೆ, ಅವ್ರು ಮಾಡಿರ್ತಕ್ಕಂಥ ಭಕ್ತಿ ಅನ್ನತಕ್ಕಂಥದ್ದು ಏನ್ರಿ ಜೀವನ ಪರ್ಯಂತರವಾಗಿ ಅಂದ್ರೆ ಉಳಿತದೆ. ನಾವಾದ್ರೂ ಕೂಡ ಜೀವನ ಏನ್ರಿ ಜೀವನ ಪರ್ಯಂತರವಾಗಿ ನೂರಾರು ಕಾಲ ಅಲ್ಲ, ಸಾವಿರ ಸಾವಿರ ಕಾಲಗಳ ಪರ್ಯಂತರವಾಗಿ ನಮ್ಮ ಹೆಸರು ಉಳಿತಕ್ಕಂಥ ಒಂದು ಕಾರ್ಯ ಮಾಡಬೇಕಾಗಿತ್ತು. ನಮ್ಮ ಹೆಸರನ್ನು ಕೂಡ ಸಾವಿರಾರು ವರ್ಷದಿಂದ ಉಳಿಬೇಕಾಗಿತ್ತು ಅಂತ ನಾವೆಲ್ಲ ಏನ್ ಮಾಡ್ಬೇಕಾಗ್ಯದ ಅಂತ ಕೇಳಿದ್ರೆ ಮಲ್ಲಮ್ಮಳಂಗ ಧರ್ಮ ಸಂಸ್ಕಾರ ಅಂತಕ್ಕಂಥ ನಾವು ಪಡಿಬೇಕು. ಅಂದಾಗ ಮಾತ್ರ ನಮ್ಮ ಬದುಕು ಅನ್ನತಕ್ಕಂಥದ್ದು ಒಳ್ಳೆಯದ ರೀತಿಯಿಂದ ನಡೀತದೆ. ಅಂದಾಗನೇ ನಮ್ಮ ಜೀವನ ಅನ್ನತಕ್ಕಂಥದ್ದು ಏನ್ರಿ ಒಳ್ಳೆ ಮಾರ್ಗದೊಳಗೆ ಹೋಗ್ಲಿಕ್ಕೆ ಅಂದ್ರೆ ಸಾಧ್ಯತೆ. ಯಾವ ವ್ಯಕ್ತಿಗನ್ನ ಧರ್ಮ ಸಂಸ್ಕಾರ ಇಲ್ಲ, ಯಾವ ತಾಯಿಗನ್ನ ಧರ್ಮ ಸಂಸ್ಕಾರ ಇಲ್ಲ, ಆ ಮನೆತನದೊಳಗೆ ದುಃಖ ತಪ್ಪಿಲ್ಲ ಅಂತ ತಿಳ್ಕೊಬೇಕು ನಾವು. ನಾವು ಮೊದಲಿಂದ ತಂದೆ ತಾಯಿ ಸಂಸ್ಕಾರ ಅಂತಕ್ಕಂಥ ಪಡೆದಾಗ ಮಕ್ಕಳಿಗೆಂದ ಸಂಸ್ಕಾರ ಅಂತಕ್ಕಂಥದ್ದು ಹೆಂಗೆ ಕೊಡಕ್ಕೆಂದ ಬರ್ತದೋ, ಅದಕ್ಕಾಗಿಯೇ ಈ ಪುರಾಣ ಪ್ರವಚನ ಇವೆಲ್ಲ ಎದಕ್ಕೆ ಎದ್ರ ಸಲುವಾಗಿ ಎತ್ತುಕೊಂಡ ಕೇಳಿದ್ರೆ ಸುಮ್ಮನೆ ಏನೋ ಟೈಮ್ ಪಾಸಿಗೆಲ್ಲ, ಏನೋ ಅವ್ರು ರೊಕ್ಕ ಕೊಡ್ತಾರಂತ ನಾವು ಹೇಳೋದು ಏನ್ರಿ, ರೊಕ್ಕ ತೊಗೊಂಡ ತಿಪ್ಲಿಗೆ ನಾವು ಹೇಳೋದು, ರೊಕ್ಕ ಕೊಟ್ಟ ತಿಪ್ಲಿಗೆ ಅವ್ರು ಕೇಳೋದ ಅಲ್ಲ. ಇವೆಲ್ಲ ಪುರಾಣ ಪ್ರವಚನಗಳನ್ನು ಎದಕ್ಕೆ ಹತ್ತುಕೊಂಡ ಕೇಳಿದ್ರೆ ಮನುಷ್ಯನಿಗೆ ಒಂದು ಸಂಸ್ಕಾರವನ್ನು ಕಲಿಸ್ತವೆ. ಪುರಾಣ ಪ್ರವಚನಗಳು ಸಂಸ್ಕಾರವನ್ನ ಪ್ರತಿಯೊಬ್ಬನ ಶರಣರು ಈ ರೀತಿಯಾಗಿ ನಡೆದಾರ, ಅವ್ರು ಈ ಸಂಸ್ಕಾರದೊಳಗೆ ಎದ್ರು, ನೀವು ಈ ಸಂಸ್ಕಾರದೊಳಗೆ ನಡೀರಿ ಎತ್ತುಕೊಂಡು ಅನ್ನೋದನ್ನ ಹೇಳೋದಕ್ಕಾಗಿನೇ ಈ ಶರಣರ ಪುರಾಣಗಳೇ ಬರ್ತಾಗೆ. ಸುಮ್ಮನೆ ಇದು ಟೈಮ್ ಪಾಸಿಗೆಲ್ಲ.
ಮಲ್ಲಮ್ಮ ಗುರುವಿನ ಹತ್ರ ಇದ್ದುಕೊಂಡು ಅಷ್ಟಾವರಣ ಅಂದ್ರೆ ಏನು, ಷಡಸ್ಥಲಗಳಂದ್ರೆ ಏನು, ಪಂಚಾಚಾರಗಳಂದ್ರೆ ಏನು, ಧರ್ಮದ ಎಲ್ಲ ತಿರುಳುಗಳನ್ನು ತಿಳ್ಕೊಂಡು ತಾಯಿ ಏನ್ರಿ ಮಲ್ಲಮ್ಮ 18 ವರ್ಷ ಯಾವ ರೀತಿಯಾಗ ಗುರುವಿನ ಹತ್ರ ಕಳೆದು ಹೊತ್ತುಕೊಂಡದ ಕೇಳಿದ್ರೆ, ನಿತ್ಯ ನಿತ್ಯ ತನ್ನ ಮನೆಗಿಂದ ಏನೂ ಇರದೇ ಇದ್ರು ಪರವಾಗಿಲ್ಲ, ನಿತ್ಯ ನಿತ್ಯ ಜಂಗಮರಿಗೆಂದು ತೃಪ್ತಿ ಪಡಿಸ್ತಕ್ಕಂಥದ್ದನ್ನ ಮಲ್ಲಮ್ಮ ಕಲ್ತು. ನಿತ್ಯ ನಿತ್ಯ ತ್ರಿಕಾಲ ಲಿಂಗಾರ್ಚನೆ ಮಾಡೋದು, ಬೆಳಗಿನ ಜಾವ, ಮಧ್ಯಾಹ್ನ, ಸಾಯಂಕಾಲ ಏನ್ರಿ 3 ಹೊತ್ತನ್ನ ಸ್ನಾನ ಮಾಡಿಕೊಂಡು ಲಿಂಗ ಪೂಜೆ ಮಾಡ್ಕೋತಿದ್ರು ಮಲ್ಲಮ್ಮ. ಒಂದು ಕಡೆಗಂದ ಏನ್ರಿ ಕುಂತ್ರು ಮಲ್ಲಯ್ಯನ ಧ್ಯಾನ, ನಿಂತ್ರು ಮಲ್ಲಯ್ಯನ ಧ್ಯಾನ. ಯಾಕವ್ರ ಮನೆತನದೊಳಗಿನ ತಂದೆ ತಾಯಿ ಮಲ್ಲಯ್ಯನ ಭಕ್ತರಾಗಿದ್ರು. ಅಟ್ಟ ನಂಬಿಕೆ, ಮಲ್ಲಯ್ಯ ತಕೊಂಡ್ರೆ ಸಾಕು, ಅಷ್ಟು ನಂಬಿಕೆ. ಮಲ್ಲಮ್ಮಳಿಗೆ ಮಾತುಗಳು ಆಡಕ್ಕೆ ಬರ್ತದ, ಅವ್ವ ಹತ್ತುಕೊಂಡಂತ ಅಂತಿಲ್ಲೋ ಅಪ್ಪ ಅನ್ನೋದಕ್ಕಿಂತ ಮೊದಲ ಆ ತಂದೆ ತಾಯಿ ಮಲ್ಲಮ್ಮಳಿಗೆ ಏನು ಕಲಿಸ್ಯಾರ ಹತ್ತುಕೊಂಡು ಕೇಳಿದ್ರ ಅವ್ವ ಅನ್ನೋದನ್ನು ಕಲಿಸಲಿಲ್ಲ, ಅಪ್ಪ ಅನ್ನೋದನ್ನು ಕಲಿಸಲಿಲ್ಲ, ಮಗುವಿಗೆ ಅಂದ ಮಲ್ಲಯ್ಯ ಹತ್ತುಕೊಂಡು ಅನ್ನೋದನ್ನು ಕಲಿಸ್ತಾರ. ಅದು ಕುಂತ್ರು ಮಲ್ಲಯ್ಯ, ನಿಂತ್ರು ಮಲ್ಲಯ್ಯ. ಯಾರು ಎದುರಿಗೆ ಬಂದ್ರೆ ಹತ್ತುಕೊಂಡಂದ್ರ ಅವ್ರಿಗೆ ಮಾತಾಡಿಸ್ಬೇಕಾಗಿತ್ತು, ಮಲ್ಲಯ್ಯ ಹತ್ತುಕೊಂಡ ಕೂಗ್ತಿಲ್ಲ ಮಲ್ಲಮ್ಮ. ಅಷ್ಟು ನಂಬಿಕೆ, ಅಷ್ಟು ಭಕ್ತಿ ಮಲ್ಲಮ್ಮ. ಹೀಗೆಲ್ಲ ಇರ್ತಕ್ಕಂಥ ಪ್ರಸಂಗದ ಒಳಗ ನಿಮ್ಗೆ ಆಶ್ಚರ್ಯ ಹೇಳ್ತೇನೆ. ಅಂತೆಲ್ಲ ಭಕ್ತಿ ಒಳಗಿರ್ತಕ್ಕಂಥ ಮಲ್ಲಮ್ಮಳಿಗೆ ಮನೆ ಒಳಗಿಂದ ತಂದೆ ತಾಯಿ ಅಂತಾರ ಏನ್ರಿ, ಮನೆ ಒಳಗಿಂದ ತಂದೆ ತಾಯಿ ಅಂತಾರ. ಮಲ್ಲಮ್ಮ ಆಗ್ಲೇ ವಯಸ್ಸಿಗೆಂದ ಬಂದು ನೋಡ್ರಿ ತಂದೆ ತಾಯಿ ಅಂತ ಯಾವಾಗಿಂದ ಮಲ್ಲಮ್ಮನ ಕಿವಿಗೆ ಅಂದ ಕೇಳುವಂಗ, ಮಲ್ಲಮ್ಮನಿಗೆ ಅಂದ ಕಿವಿಗೆ ಬೀಳುವಂಗ ತಂದೆ ತಾಯಿ ಏನಂತಾರ, ಮಲ್ಲಮ್ಮ ಆಗ್ಲೇ ಅಂದ ಆ ವಯಸ್ಸಿಗೆ ಅಂದ ಬಂದುಬಿಟ್ಟು ಮಗಳ ಮದುವೆ ಮಾಡಬೇಕು, ಹುಡುಗ ಎಂಥವು ಸಿಗ್ತಾನೋ ಎಂಥವಿಲ್ಲ, ನಮ್ಮ ಬಡತನ ಸ್ಥಿತಿಯನ್ನು ತಗೊಂಡು ನೋಡಿ ನನ್ನ ಮಗಳನ್ನ ಯಾರೇ ಮಾಡ್ಕೋತಾರ ಇಲ್ಲೋ ನೋಡ್ರಿ. ಅದನ್ನು ಒಂದು ತಂದೆ ತಾಯಿಗಂದ ಎಷ್ಟು ಚಿಂತೆ ತಗೊಂಡದ ಕೇಳಿದ್ರ, ಮನೆತನದೊಳಗಂದ ಬಡತನ ಇದೆ, ನಮ್ಮಂತ ಬಡವ್ರ ಮನೆತನದ ಹೆಣ್ಣ ಯಾರು ಮಾಡ್ಕೋತಾರನ್ನಿಲ್ಲ ಅನ್ನುವಂಥ ಚಿಂತೆ ಒಂದು ಕಡೆ. ಏನಾರ ಬಡತನ ಇರಲಿ, ಕಷ್ಟನೇ ಇರಲಿ, ದುಃಖನೇ ಇರಲಿ, ಏನಿದ್ರು ಕೂಡ ಒಬ್ಬ ಹೆಣ್ಣು ಮಗಳು ಎಲ್ಲಿರ್ಬೇಕಂದ ಅಲ್ಲಿ ಇದ್ರನ್ನೇ ಚಂದಲ್ಲ ಏನ್ರಿ. ಮದುವೆ ಆಯಾ ವಯಸ್ಸಿಗಂದ ಮದುವೆ ಮಾಡಿ ಕೊಟ್ಟರೆ ಚಂದ. ವಯಸ್ಸಿಗೆ ಬಂದಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಗಂಡನ ಮನೆ ಒಳಗಂದ ಇರುವುದೇ ಒಂದು ಚಂದ. ಅದನ್ನ ನೋಡುವಂತ ಸೌಭಾಗ್ಯ ತಂದೆ ತಾಯಿಗಳಿಗೆ ಸಿಗೋದೇ ಒಂದು ಆನಂದ ಏನ್ರಿ. ಮಗಳು ಸುಖದಾಗ ಅದಳ ಹತ್ತಿಕೊಂಡಂದ್ರ ಆ ತಂದೆ ತಾಯಿಗಂದ ಹಿಡಿಸಲಾರ್ದಷ್ಟಂದ ಖುಷಿ ಇರ್ತದ. ಎಷ್ಟು ಆನಂದ ಪಡ್ತಾರೆ ತಂದೆ ತಾಯಿ. ಅವತ್ತಿನ ದಿನಮಾನದೊಳಗಿಂದ ಮಲ್ಲಮ್ಮಳನ್ನು ಮದುವೆ ಮಾಡಬೇಕು, ಮಲ್ಲಮ್ಮ ಮದುವೆ ಮಾಡ್ಬೇಕಂತನ್ನುವಂಥದ್ದನ್ನ ಯಾವಾಗಿಂದ ಮಲ್ಲಮ್ಮಳ ಕಿವಿ ಒಳಗಿಂದ ಯಾವಾಗಿಂದ ಬಿತ್ತು ಹೋಗಿ ತಂದೆ ತಾಯಿ ಪಾದಕ್ಕೆಂದ ನಮಸ್ಕಾರ ಮಾಡಿ, ಅವ್ವ ನನಗೆ ಮದುವೆ ಅನ್ನತಕ್ಕಂಥದ್ದು ಬೇಡ, ನನಗೆ ಮದುವೆ ಮಾಡ್ಕೊಳ್ಳೋದ್ರೊಳಗೆ ಆಸೆ ಇಲ್ಲ, ನಾನು ಏನೋ ಬದುಕಿನೊಳಗೆ ಒಂದು ಗುರಿ ಮುಟ್ಟಬೇಕಾಗಿದೆ, ಏನೋ ಒಂದು ಸಾಧನೆ ಮಾಡಬೇಕಾಗಿದೆ, ನಾನು ಮಲ್ಲಯ್ಯನನ್ನ ಕಾಣಬೇಕು, ನಾ ಭಗವಂತನನ್ನ ಕಾಣಬೇಕು, ನನಗೆ ಮದುವೆ ಅನ್ನತಕ್ಕಂಥ ಬ್ಯಾಡ ಅಂತಕೊಂಡು ಮಲ್ಲಮ್ಮ ತಂದೆ ತಾಯಿ ಪಾದದ ಮೇಲೆ ಬಿದ್ದ ಕಣ್ಣೀರು ಹಾಕ್ತಾಳೆ. ನನಗೆ ಈ ಸಂಸಾರದೊಳಗೆ ಒಂದು ನೂಕು ಬೇಡ.